ಎಲ್ಲರಿಗೂ ನಮಸ್ಕಾರ. sathyapriya KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಅಮೃತವಾಣಿ ಭಾಗ 9, ಸಂಖ್ಯಾಶಾಸ್ತ್ರ ಅಂದರೆ ಅಂಕೆಯಲ್ಲಿ ಅದೃಷ್ಟ ಹಾಗೂ ತಾವು ಹುಟ್ಟಿದ ದಿನಾಂಕದಲ್ಲಿ ನಿಮಗೆ ಅದೃಷ್ಟವಿರುವ ಬಗ್ಗೆ ಈಗಾಗಲೇ ದಿನಾಂಕ 1ರಿಂದ 10ರವರೆಗೆ ನಾನು ಮಾಹಿತಿ ನೀಡಿರುತ್ತೇನೆ. ಈಗ ದಿನಾಂಕ 11, 12, 13, 14, 15 ಈ 5 ದಿನಗಳಲ್ಲಿ ಹುಟ್ಟಿರುವವರ ಒಂದು ಗುಣವಿಶೇಷವೇನು, ಇದನ್ನು ತಿಳಿದುಕೊಳ್ಳೋಣ ಬನ್ನಿ. ಹಾಗೂ ಈ ದಿನಾಂಕ 1 + 1 2, 2 ಎಂದರೆ ಚಂದ್ರ, ಅಂದರೆ ಚಂದ್ರನ ಎಲ್ಲ ಗುಣವೂ ಇವರು ಹೊಂದಿರುತ್ತಾರೆ. ಅಂದರೆ ಸೌಮ್ಯವಾಗಿಯೂ ಇರುತ್ತಾರೆ ಹಾಗೂ ಕೆಲವು ದಿನ ಸಂತೋಷವಾಗಿರುತ್ತಾರೆ, ಕೆಲವು ದಿನ ದುಃಖಿತರಾಗಿಯೂ ಇರುತ್ತಾರೆ. ಇವರ ಒಂದು ವಿಶಿಷ್ಟ ಗುಣ ಆ ಚಂದ್ರನಿಗೆ ಹೋಲುತ್ತೆ. ಚಂದ್ರಗ್ರಹದ ವಿಶಿಷ್ಟವಾದ ಗುಣಗಳು ಈ ದಿನಾಂಕ 11ರಲ್ಲಿ ಹುಟ್ಟಿರುವಲ್ಲಿ ಇರುತ್ತೆ. ಹಾಗೂ ದಿನಾಂಕ 11 1 1 ಇರೋದರಿಂದ ಸೂರ್ಯನ ಗುಣವೂ ಇರುತ್ತೆ, ಚಂದ್ರನ ಗುಣವೂ ಇರುತ್ತೆ. ಬನ್ನಿ, ಈ ಒಂದು 11ರಂದು ಹುಟ್ಟಿರುವವರ ಗುಣವಿಶೇಷ ಏನೆಂದು ತಿಳಿದುಕೊಳ್ಳೋಣ. ಇವರಿಗೆ ಮನಸ್ಸಿನ ಮೇಲೆ ಹತೋಟಿ ಇರುವುದಿಲ್ಲ. ಏಕೆಂದರೆ ಚಂದ್ರ ಅಲ್ಲವೇ, 15 ದಿನ ಹುಣ್ಣಿಮೆ, 15 ದಿನ ಪ್ರಾರಂಭವಾಗುತ್ತೆ ಅಮಾವಾಸ್ಯೆಯಿಂದ. ಯಾವ ರೀತಿ ಚಂದ್ರ ತನ್ನ ರೂಪವನ್ನು ಬದಲಾಯಿಸುತ್ತಾ ಇರುತ್ತಾನೋ ಅದೇ ರೀತಿ ದಿನಾಂಕ 11ರಲ್ಲಿ ಹುಟ್ಟಿರುವವರು ತಮ್ಮ ಒಂದು ಗುಣಗಳನ್ನು, ಗುಣವಿಶೇಷಗಳನ್ನು ಬದಲಾವಣೆಯನ್ನು ಮಾಡುತ್ತಲೇ ಇರುತ್ತಾರೆ. ಇವರು ತುಂಬ ಅವಸರ ಅವಸರವಾಗಿ ಕಾರ್ಯವೆಸಗಿರುತ್ತಾರೆ ಹಾಗೂ ಆತ್ಮಬಲ, ಮಾನಸಿಕ ಸ್ಥಿರತೆ ಇರದ ಇವರು ಭಯ, ಭಾವೋದ್ರೇಕಕ್ಕೆ ಒಳಗಾಗುವ ಸಾಧ್ಯತೆ ಹೆಚ್ಚು. ಯಾಕೆಂದರೆ ಚಂದ್ರನ ಗುಣವೇ ಹಾಗೆ. ಹಾಗೂ ಒಂದೇ ರೀತಿ ಇರುವುದಿಲ್ಲ, ಒಂದು ದಿನ ಇದ್ದಂಗೆ ಇನ್ನೊಂದು ದಿನ ಇರುವುದಿಲ್ಲ. ಇವರು ತುಂಬ ಭಯಪಡುವ ವ್ಯಕ್ತಿಯೂ ಸಹ ಆಗಿರುತ್ತಾರೆ. ಹಾಗೂ ಅನೇಕ ಬಾರಿ ಕುಲಕ್ಷ ವಿಷಯಗಳಿಗೆ ತಲೆ ಹಾಕಿ ಬುದ್ಧಿ ಕೆಡಿಸಿಕೊಂಡು ವಿಚಿತ್ರವಾದ ಕಷ್ಟಗಳಿಗೆ ಒಳಗಾಗುತ್ತಾರೆ. ಇದರಿಂದ ಇವರ ದೃಷ್ಟಿಯಲ್ಲಿ ಸಣ್ಣವರಾಗಿ ಕಾಣುತ್ತಾರೆ. ಅಂದರೆ ಕೆಲವರು ಇದೇನು ಇಂಥ ವಿಚಿತ್ರವಾದ ಮನುಷ್ಯ, ಇವತ್ತೊಂದು ಮಾತಾಡುತ್ತಾನೆ, ನಾಳೆ ಒಂದು ದಿನ ಮಾತಾಡುತ್ತಾನೆ, ಇವತ್ತು ಶಾಂತವಾಗಿರ್ತಾನೆ, ನಾಳೆ ಕೋಪದಲ್ಲಿ ಕೂಡಿರುತ್ತಾನೆ. ಈ ರೀತಿ ಜನರ ಕಣ್ಣಿಗೆ ಇವರು ಸ್ವಲ್ಪ ವಿಚಿತ್ರವಾಗಿಯೇ ಕಾಣುತ್ತಾರೆ. ಇವರ ಮಾನಸಿಕ ಬದಲಾವಣೆಗಳಿಂದ ಆಸೆ ಆಕಾಂಕ್ಷೆಗಳನ್ನು ಬದಲಾಯಿಸಿಕೊಳ್ಳುತ್ತಾ ಇರುತ್ತಾರೆ. ಭವಿಷ್ಯದ ಒತ್ತಾಯಕ್ಕೆ ಹೊಂದಿಕೊಳ್ಳಬಹುದು ಹಾಗೂ ಇವರ ಲೋಪದೋಷಗಳನ್ನು ಪೂರ್ಣವಾಗಿ ಅರಿತು ಮುನ್ನೆಚ್ಚರಿಕೆ ವಹಿಸಿ ವೈಯಕ್ತಿಕ ಹಾಗೂ ಸಾಮಾಜಿಕ ಸ್ಥಾನಮಾನಗಳನ್ನು ವೃದ್ಧಿಪಡಿಸಿಕೊಳ್ಳುವುದು ಅಗತ್ಯವಾಗಿದೆ. ಅಂದರೆ ಇವರು ತಮ್ಮ ಸಾಮಾಜಿಕ ಜೀವನದಲ್ಲಿ ಆದಷ್ಟು ಇವರು ಕೋಪ ಕಡಿಮೆ ಮಾಡಿಕೊಳ್ಳಬೇಕು ಹಾಗೂ ಒಂದೇ ರೀತಿ ಜನರಲ್ಲಿ ಮಾತಾಡಲು ಇವರು ನಡೆದುಕೊಂಡರೆ ಇವರ ಜೀವನವು ಸುಖಮಯವಾಗಿ ಇರುತ್ತೆ. ದಿನಾಂಕ 11ರಲ್ಲಿ ಹುಟ್ಟಿರೋರು ಸ್ವಲ್ಪ ವಿಚಿತ್ರವಾಗಿ ಇರುತ್ತಾರೆ. ದಿನಾಂಕ 12. 12 ಅಂದರೆ 1 ಎಂದರೆ ಸೂರ್ಯ, 2 ಎಂದರೆ ಚಂದ್ರ. ಅಂದರೆ ಸೂರ್ಯನ ಗುಣವೂ ಇದೆ, ಚಂದ್ರನ ಗುಣವೂ ಇದೆ. ಹಾಗೂ 1 ಮತ್ತು 2 ಎರಡನ್ನು ಕೂಡಿದರೆ ಗುರುಗ್ರಹ. ಗುರುಗ್ರಹ ಎಂದರೆ ಒಳ್ಳೆಯ ಬುದ್ಧಿವಂತರು, ಒಳ್ಳೆಯ ಆಲೋಚನಾ ಶಕ್ತಿ ಉಳ್ಳವರು ಹಾಗೂ ವಿದ್ಯಾವಂತರು ಹಾಗೂ ಶ್ರೀಮಂತರು. ಈ ಎಲ್ಲ ಗುಣಗಳು ಇವರಲ್ಲಿ ಮಿಶ್ರಣವಾಗಿ ಇರುತ್ತೆ. ಅಂದರೆ ಇವರು ಒಳ್ಳೆಯವರಾಗಿಯೇ ಇರುತ್ತಾರೆ. ಅಂದರೆ ಒಳ್ಳೆಯ ಬುದ್ಧಿವಂತರು ಸಹ ಆಗಿರುತ್ತಾರೆ. ದಿನಾಂಕ 12ರಂದು ಹುಟ್ಟಿರುವರು ಅವರು ಕಾರ್ಯೋನ್ಮುಖ ಎನಿಸುತ್ತಾ ತಮ್ಮ ಮಾನಸಿಕ ಸಮತೋಲನಾ ಶಕ್ತಿಯನ್ನು ಪಡೆದಿರುತ್ತಾರೆ. ಅಂದರೆ ಇವರು ಸಮತೋಲನಾ ಶಕ್ತಿ ಅಂದರೆ ಯಾವುದರಲ್ಲೂ ಇವರು ಕೋಪ ಮಾಡುವುದಿಲ್ಲ ಹಾಗೂ ಹೆಚ್ಚು ಬುದ್ಧಿವಂತರು ಆಗಿರುತ್ತಾರೆ. ಇವರು ಇತರರಿಗೆ ಹೊಂದಿಕೊಂಡು ಜೀವಿಸುವ ಏಕಮಾತ್ಯ ತತ್ವ ಇವರಲ್ಲಿದೆ. ಅಂದರೆ ಇವರು ಎಲ್ಲರೊಂದಿಗೂ ಸಹ ತುಂಬ ಪ್ರೀತಿಯಿಂದ ಇರುತ್ತಾರೆ. ಶಾಂತಿ, ಸೌಹಾರ್ದ, ಐಹಿಕ ಸುಖಕ್ಕಾಗಿ ಸಂಪತ್ತನ್ನು ಶೇಖರಿಸುವ ಮತ್ತು ಸಂಗ್ರಹಿಸುವ ಚತುರರು ಹೌದು. ಒಳ್ಳೆಯ ಶ್ರೀಮಂತರು, ಒಳ್ಳೆಯ ವ್ಯಾಪಾರಸ್ಥರು, ಒಳ್ಳೆಯ ಒಂದು ಹಣವನ್ನು ಕೂಡಿಟ್ಟಿರುವ ಬುದ್ಧಿಯೂ ಸಹ ಇವರಲ್ಲಿ ಇದೆ. ಹಾಗೂ ಅಸಂಬದ್ಧ ವಿಚಾರಗಳನ್ನು ಬಾಹ್ಯಕ್ಕೆ ಹೊರಬಿಡದೆ ಬಚ್ಚಿಡುವ ಸಾಮರ್ಥ್ಯವೂ ಇವರಿಗಿದೆ. ಅಂದರೆ ಸುಮ್ಮ ಸುಮ್ಮನೆ ಇಲ್ಲ ಸಲ್ಲದ ಮಾತುಗಳನ್ನು ಇವರು ಆಡುವುದಿಲ್ಲ. ಅಂತಹ ವಿಷಯ ಇದ್ದರೆ ಯಾರೊಂದಿಗೂ ಇವರು ಹೇಳಿಕೊಳ್ಳುವುದೂ ಇಲ್ಲ. ಸಣ್ಣ ವಿಚಾರದಲ್ಲಿ ಅತಿಯಾಗಿ ಗಮನಿಸುವ ತೀಕ್ಷ್ಣತೆಯು ಇವರಲ್ಲಿ ಕಾಣಬಹುದು. ಅಂದರೆ ಯಾವುದೇ ಇದು ಸಣ್ಣ ವಿಷಯವೆಂದು ಇವರು ಬಿಡುವುದಿಲ್ಲ. ಅದನ್ನು ಹೆಚ್ಚಾಗಿ ಗಮನ ಹರಿಸಿ ಅದು ಏನೆಂದು ತಿಳಿದುಕೊಳ್ಳಲು ಇಷ್ಟಪಡುತ್ತಾರೆ. ಹಾಗೂ ಉದಾತ್ತ ದೇಹ ಹೊಂದಿರುವ ಇವರು ಕಲಾತ್ಮಕ ಪ್ರತಿಭೆಯನ್ನು ಪಡೆದಿರುತ್ತಾರೆ. ಯಾಕೆಂದರೆ ಇವರಲ್ಲಿ 1 ಮತ್ತು 2 ಸೇರಿದರೆ 3, 3 ಅಂದರೆ ಗುರು. ಆದ್ದರಿಂದ ಇವರಲ್ಲಿ ಎಲ್ಲ ಆ ಗುರುಗ್ರಹದ ಎಲ್ಲ ಒಂದು ಬುದ್ಧಿವಂತಿಕೆ, ಶ್ರೀಮಂತಿಕೆ ಹಾಗೂ ಚಾಣಾಕ್ಷತನ ಎಲ್ಲವೂ ಇರುತ್ತೆ. ದಿನಾಂಕ 12ರಲ್ಲಿ ಹುಟ್ಟಿರೋರು ತುಂಬ ಬುದ್ಧಿವಂತರು ಹಾಗೂ ಚೆನ್ನಾಗೇ ಇರುತ್ತಾರೆ ಎಂದು ನಾವು ತಿಳಿದುಕೊಳ್ಳಬಹುದು. ಹಾಗೂ ಈ ತಾರೀಕಿನ ಜನಿಸಿದ ಅನೇಕ ವ್ಯಕ್ತಿಗಳು ಶ್ರೇಷ್ಠ ಮಾತುಗಾರರು ಆಗಿರುತ್ತಾರೆ. ಅಂದರೆ ಒಳ್ಳೆಯ ಮಾತು ಆಡುತ್ತಾರೆ. ಅಂದರೆ ರಾಜಕಾರಣಿಗಳು ಒಳ್ಳೆಯ ವ್ಯಕ್ತಿಗಳು ಆಗಿರುತ್ತಾರೆ. ದಿನಾಂಕ 13. ದಿನಾಂಕ 13ರಂದು ಹುಟ್ಟಿರುವವರು ಇವರು 1 ಮತ್ತು 3 ಸೇರಿಸಿದರೆ, 3 ಸೇರಿಸಿದರೆ 4, 4 ಎಂದರೆ ರಾಹುಗ್ರಹ, 1 ಎಂದರೆ ರವಿಗ್ರಹ, 3 ಎಂದರೆ ಗುರುಗ್ರಹ. ಈ ಮೂರು ಗ್ರಹಗಳ ಗುಣವನ್ನು ಮಿಶ್ರಿತವಾಗಿ ಇವರು ಇರುತ್ತಾರೆ. ಅಂದರೆ ಇವರು ಹೆಚ್ಚು ಕೋಪಿಷ್ಠರು, ಹೆಚ್ಚು ಶ್ರೀಮಂತರು ಹಾಗೂ ಅಂತರ್ಮುಖಿಗಳು ಇರುತ್ತಾರೆ. ಇವು ಮೂರು ಗುಣಗಳು ಉಳ್ಳೋದ್ರಿಂದ ಹೆಚ್ಚು ಕಡಿಮೆ ಇವರು ಚೆನ್ನಾಗೇ ಇರುತ್ತಾರೆ. ದಿನಾಂಕ 13ನಲ್ಲಿ ಹುಟ್ಟಿರುವವರು ಹೊರನೋಟಕ್ಕೆ ಇವರು ಸೌಮ್ಯರಂತೆ ಕಾಣುತ್ತಾರೆ. ಇವರು ಅಂತರ್ಯದಲ್ಲಿ ತುಂಬ ಹಠ ಛಲಗಳನ್ನು ಹೊಂದಿರುತ್ತಾರೆ. ಅಂದರೆ ಮೇಲೆ ನೋಡಲು ಸುಮ್ಮ ಒಳ್ಳೆಯವರಂತೆ ಕಾಣುತ್ತಾರೆ, ಆದರೆ ಒಳಗಡೆ ತುಂಬ ಹಠವುಳ್ಳವರು ಹಾಗೂ ಛಲವಾದಿಗಳು. ಯಾವುದೇ ಒಂದು ಕೆಲಸವನ್ನು ಹಿಡಿದರೆ ಅದನ್ನು ಮಾಡುವವರಿಗೆ ಇವರಿಗೆ ಸಮಾಧಾನವೇ ಇರುವುದಿಲ್ಲ. ಹಾಗೂ ಭಾವನಾ ಪ್ರಪಂಚದಲ್ಲಿ ವಿವರಿಸುತ್ತಾರೆ. ಅಂದರೆ ಇವರು ಯಾವುದೋ ಒಂದು ಕಲ್ಪನಾ ಲೋಕದಲ್ಲಿ ವಿವರಿಸ್ತಾ ಇರುತ್ತಾರೆ. ಹಾಗೂ ಇವರ ಸಾಮೀಪ್ಯ ಪಡೆಯುವುದು ಇತರರಿಗೆ ಕ್ಲಿಷ್ಟವೆನಿಸುವುದು. ಅಂದರೆ ಇವರ ಫ್ರೆಂಡ್ಶಿಪ್ ಮಾಡಿಕೊಳ್ಳೋದು ತುಂಬ ಕಷ್ಟ. ಇವರ ರೀತಿ, ಇವರ ಒಂದು ಗುಣವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವೇ ಆಗೋದಿಲ್ಲ. ಆದ್ದರಿಂದ ಇವರಿಗೆ ಸ್ನೇಹಿತರು ಕಡಿಮೆಯೇ ಇರುತ್ತಾರೆ ದಿನಾಂಕ 13ರಲ್ಲಿ ಹುಟ್ಟಿರುವವರಿಗೆ. ಹಾಗೂ ಇವರ ಸೌಮ್ಯ ನಡವಳಿಕೆ ಉಳ್ಳವಾದ ಇವರು ವಿಶ್ವಾಸಪಾತ್ರರು ಸರಿಯೇ. ಅಂದರೆ ನೋಡಲು ಸೌಮ್ಯವಾಗಿಯೇ ಕಾಣುತ್ತಾರೆ. ಅಂದರೆ ಒಬ್ಬರಿಗೆ ಇವರು ಹೆಚ್ಚಾಗಿ ಸ್ನೇಹಿತರು ಇರುವುದಿಲ್ಲ, ಇದ್ದರೂ ಅವರು ತುಂಬ ಒಳ್ಳೆಯವರೇ ಇರುತ್ತಾರೆ. ಅಂತಹವರು ಮಾತ್ರ, ಕೆಲವರು ಮಾತ್ರ ಇವರಿಗೆ ಸ್ನೇಹಿತರಾಗಲು ಸಾಧ್ಯ. ಆದರೂ ನಿಮ್ಮ ಪ್ರತಿಭೆಯನ್ನು ಹೊರಬಿಡೋದ್ರಲ್ಲಿ ಆಸಕ್ತರೆಂದೇ ಹೇಳಬಹುದು. ಅಂದರೆ ಇವರ ಪ್ರತಿಭೆಯನ್ನು ಜಾಸ್ತಿ, ಇವರು ತಮ್ಮ ಪ್ರತಿಭೆಯನ್ನು ಹೆಚ್ಚಾಗಿ ಯಾರಿಗೂ ತೋರಿಸಿಕೊಳ್ಳಲು ಹೋಗುವುದಿಲ್ಲ. ಹಾಗೂ ಇವರಿಗೆ ಹಗೆತನ, ವೈರತ್ವ, ಈ ಕದನ ಇತ್ಯಾದಿಗಳೆಂದರೆ ಆಸಕ್ತಿ ಇರುವುದಿಲ್ಲ. ಅಂದರೆ ಯಾರೊಂದಿಗೂ ಹೆಚ್ಚಿಗೂ ಜಗಳ ಆಡುವುದಿಲ್ಲ ಹಾಗೂ ಯಾರೊಂದಿಗೂ ದ್ವೇಷ ಕಟ್ಟಲು ಹೋಗುವುದಿಲ್ಲ. ಆದಷ್ಟು ಇವರು ಎಲ್ಲರಿಂದಲೂ ದೂರದಲ್ಲೇ ಇರುತ್ತಾರೆ. ಅಂದರೆ ಇವರು ಒಬ್ಬಂಟಿತನ ಇವರಿಗೆ ಇಷ್ಟವಾಗುತ್ತೆ. ಹಾಗೂ ಒಟ್ಟಿನಲ್ಲಿ ಇವರು ಅಂತರ್ಮುಖಿಗಳೆಂದೇ ನಿರ್ಧರಿಸಬಹುದು. ಅಂದರೆ ಇವರು ಮನಸ್ಸಿನಲ್ಲಿಯೇ ಎಲ್ಲವನ್ನೂ ಹೇಳಿಕೊಳ್ಳುತ್ತಾರೆ, ಮಾಡುತ್ತಾರೆ. ಯಾರೊಂದಿಗೂ ಅಷ್ಟೊಂದು ಇವರು ಓಪನ್ ಆಗಿ ಮಾತನಾಡಲು ಹೋಗುವುದಿಲ್ಲ. ಅಂದರೆ ಇವರು ಇದ್ದುದರಲ್ಲಿ ಒಳ್ಳೆಯವರೆಂದೇ ಹೇಳಬಹುದು ದಿನಾಂಕ 13ರಲ್ಲಿ ಹುಟ್ಟಿರುವರು. 14 ಅಂದರೆ 1 ಮತ್ತು 4 5, ಅದೇ ಬುಧಗ್ರಹ, ಬುದ್ಧಿವಂತ ಗ್ರಹ. 1 ಎಂದರೆ ಸೂರ್ಯ, ಇನ್ನು 4 ಎಂದರೆ ರಾಹು ಗ್ರಹ. ಅಂದರೆ ಈ ವಿಚಿತ್ರವಾದ ಈ ಎಲ್ಲ ಮೂರು ಗ್ರಹಗಳ ಒಂದು ವಿಶಿಷ್ಟವಾದ ಗುಣಗಳು ಈ ದಿನಾಂಕ 14ರಂದು ಹುಟ್ಟಿರುವ ಈ ವ್ಯಕ್ತಿಗೆ ಈ ಗುಣಗಳು ಬರುತ್ತೆ. ಅಂದರೆ ಮಿಶ್ರ ಗುಣ ಇರುತ್ತೆ. ಅಂದರೆ ಕೋಪವೂ ಇರುತ್ತೆ ಹಾಗೂ ಇವರು ಲೀಡರ್ಶಿಪ್ ಗುಣವುಳ್ಳವರು ಆಗಿರುತ್ತಾರೆ ಹಾಗೂ ಬುದ್ಧಿವಂತರು ಇರುತ್ತಾರೆ. ಹಾಗೂ ಈ ಕುರಿತು ಕೆಲವು ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಇವರು ಉದ್ಯೋಗ ನಿರತರು. ನೀವು ಮಾತು ಮತ್ತು ಕೃತಿಗಳೆರಡೂ ಏಕರೀತಿ. ಅಂದರೆ ಇವರು ಏನು ಮಾತನಾಡುತ್ತಾರೋ ಆ ಕೆಲಸವನ್ನು ಮಾಡೇ ಮಾಡುತ್ತಾರೆ ಅಂತ. ಮಾತೊಂದು ಕೆಲಸವೊಂದು ಮಾಡುವುದಿಲ್ಲ, ಎರಡೂ ಅಷ್ಟೇ. ಏನು ಮಾತನಾಡುತ್ತಾರೋ ಅದೇ ರೀತಿ ಕೆಲಸವನ್ನು ಸಹ ಇವರು ಮಾಡುತ್ತಾರೆ. ಪ್ರತ್ಯಕ್ಷ ಪ್ರಮಾಣಗಳನ್ನು ಪರಿಗಣಿಸಿ ಕಾರ್ಯೋನ್ಮುಖರಾಗುತ್ತಾರೆ. ಅಂದರೆ ಏನೇ ಇದ್ದರೂ ಅದು ಸರಿಯಾಗಿ ಇದ್ದರೆ ಮಾತ್ರ ಆ ಕೆಲಸ ಕಾರ್ಯಗಳನ್ನು ಮಾಡಲು ಮುಂದಾಗುತ್ತಾರೆ. ಹಾಗೂ ಈ ತಾರೀಕಿನಲ್ಲಿ ಜನಿಸಿದ ಅನೇಕ ವ್ಯಕ್ತಿಗಳು ವಾದ ವಿವಾದಗಳಲ್ಲಿ ಆಸಕ್ತಿ ತೋರಿಸುವರು. ಇನ್ನು ಕೆಲವರು ಜೂಜು, ರೇಸು, ಸಟ್ಟ ಇತ್ಯಾದಿ ಸ್ಪರ್ಧೆಗಳಲ್ಲಿ ಭಾಗವಹಿಸುವರು. ಬಾಹ್ಯ ನೋಟಕ್ಕೆ ಸಭೆಯಾಗಿ ದುಃಖಿಗಳಂತೆ ಕಾಣುವ ಇವರು ಆಂತರಿಕ ಜೀವನದಲ್ಲಿ ಸುಖಿಗಳಾಗಿ ಆರುತ್ತಾರೆ. ಯಾವುದೇ ರೀತಿಯಲ್ಲಿ ಹಣ ಸಂಪಾದನೆ ಮಾಡಲು ಏನು ಮಾಡಲು ಸಹ ಇವರು ಮುಂದಾಗುತ್ತಾರೆ. ನೋಡಲು ಅಷ್ಟೊಂದು ಬುದ್ಧಿವಂತರಂತೆ ಕಾಣುವುದಿಲ್ಲ, ಆದರೆ ಇವರು ಅತಿ ಬುದ್ಧರು. ಆದರೂ ಇವರು ಅತಿ ಬುದ್ಧಿವಂತರಾಗಿ ಇರುತ್ತಾರೆ. ಹಾಗೂ ಹಣವನ್ನು ಸಂಗ್ರಹಣೆ ಮಾಡುವುದರಲ್ಲಿ ಇವರು ಎತ್ತಿದ ಕೈ. ಯಾವುದೇ ಯೋಜನೆಗಳನ್ನು ಹಾಕಿಕೊಂಡು ಅದಕ್ಕೆ ತಕ್ಕಂತೆ ಮಾಡಿ ಹಣವನ್ನು ಸಂಪಾದನೆ ಮಾಡಲು ಮುಂದಾಗುತ್ತಾರೆ. ಹಾಗೂ ಇವರು ವಿವೇಚನಾಶೀಲರು, ಕೌಟುಂಬಿಕ ಸೌಖ್ಯದಲ್ಲಿ ಆಸಕ್ತರು. ಅದು ಕೌಟುಂಬಿಕ ಸೌಖ್ಯದಲ್ಲಿ ಮಾತ್ರ ಕೊರತೆ, ಅಡಚಣೆ ಉಂಟಾಗ ಕೌಟುಂಬಿಕ ಜೀವನ ಸ್ವಲ್ಪ ತೊಂದರೆಯಲ್ಲೇ ಇರುತ್ತೆ. ದೀರ್ಘಾವಧಿ ನೆರಳುವಂಥ ಕಾಯಿಲೆಗಳು ಹಾಗೂ ಈ ತಾರೀಕಿನಲ್ಲಿ ಹುಟ್ಟಿರುವ ಕೆಲವರು ಅನುಭವಿಸುತ್ತಾರೆ. ಅಂದರೆ ಕೆಲವು ದೀರ್ಘಾವಧಿಯಲ್ಲಿರುವ ಕಾಯಿಲೆಗಳು ಈ ದಿನಾಂಕ 14ರಂದು ಹುಟ್ಟಿರುವವರಿಗೆ ಬರುತ್ತದೆ ಎಂದು ತಿಳಿಯಬಹುದು. ಅಂಟುಜಾಡ್ಯ ಬಗ್ಗೆ ಎಚ್ಚರಿಕೆ, ವಾತಾವರಣಕ್ಕೆ ಸರಿಯೆನಿಸುವ ಆಹಾರ, ನಿದ್ರೆ ಮಾಡಿ ದೋಷಮುಕ್ತರಾಗಬೇಕಾದ್ದು ಅಗತ್ಯ. ಅಂದರೆ ಕೆಲವು ಅಂಟು ರೋಗಗಳು ಬರುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಇವರು ಆಹಾರ ಕ್ರಮದಲ್ಲಿ ಹೆಚ್ಚು ಎಚ್ಚರಿಕೆಯನ್ನು ವಹಿಸಿದರೆ ಯಾವುದೇ ರೀತಿಯ ಕಾಯಿಲೆಗಳು ಬರುವುದಿಲ್ಲ. ಹಾಗೂ ಈ ತಾರೀಕಿನಲ್ಲಿ ಜನಿಸಿದವರು ಜೀವನ ಕ್ರಮವು ಏರುಪೇರಾಗಿರುತ್ತೆ. ಅಂದರೆ ಈ ತಾರೀಕಿನಲ್ಲಿ ಹುಟ್ಟಿರುವವರು ಯಾವುದೇ ಒಂದು ಕೆಟ್ಟ ಮಾರ್ಗದಲ್ಲಿ ಹಣ ಸಂಪಾದನೆ ಮಾಡಿದರೆ ಯಾರು ತಾನೇ ಮುಂದೆ ಸೌಖ್ಯವಾಗಿ ಇರಲು ಸಾಧ್ಯ ಹೇಳಿ? ಜೂಜು, ರೇಸು ಇಂತಹ ಕೆಲಸಗಳಲ್ಲಿ ಹಣ ಸಂಪಾದನೆ ಮಾಡಿದರೆ ಅದು ಹೆಚ್ಚು ದಿನ ಉಳಿಯುತ್ತಿದೆಯೇ? ಕೆಲವು ದಿನ ಶ್ರೀಮಂತರಾಗಿ ಮಜಾ ಮಾಡಬಹುದು, ನಂತರ ಅವರ ಜೀವನದಲ್ಲಿ ಕಷ್ಟಗಳು ಅದರ ಹಿಂದೆಯೇ ಬರುತ್ತೆ. ಇಂತಹ ಒಂದು ವಿಚಿತ್ರವಾದ ಒಂದು ಗುಣವುಳ್ಳವರು ದಿನಾಂಕ 14ರಂದು ಹುಟ್ಟಿರುವರು ಹಾಗೂ ದುರದೃಷ್ಟವೆಂಬಂತೆ ಕಾಣಬಹುದು. ಇವರ ತಡೆಗೆ ಸೂಕ್ತ ನಿಯಮಾವಳಿ, ಯೋಜಿತ ಜೀವನ ಅವಶ್ಯಕ. ಹೌದು, ಇವರು ಯಾವುದೇ ಒಂದು ಕಾನೂನನ್ನು ಇವರು ಹೆಚ್ಚಾಗಿ ಕೇರ್ ಮಾಡುವುದಿಲ್ಲ. ಇದರಿಂದ ಮುಂದೆ ಜೀವನದಲ್ಲಿ ಇವರಿಗೆ ತೊಂದರೆ ಆಗುತ್ತೆ. ಸದ್ಯಕ್ಕೇನು ಹಣ ಸಂಪಾದನೆ ಮಾಡುತ್ತಾರೆ, ಆದರೆ ಮುಂದೆ ಜೀವನದಲ್ಲಿ ಕಷ್ಟಪಡುತ್ತಾರೆ. ಆದ್ದರಿಂದ ಮೊದಲೇ ದಿನಾಂಕ 14ರಂದು ಹುಟ್ಟಿರುವವರು ಒಂದು ಕಾನೂನು ರೀತಿಯಲ್ಲಿ ಹಣ ಸಂಪಾದನೆ ಮಾಡಿ ಒಳ್ಳೆಯ ಕೌಟುಂಬಿಕ ಜೀವನ ಹಾಗೂ ಒಳ್ಳೆಯ ರೀತಿಯ ಒಂದು ಸಕಾರಾತ್ಮಕವಾದ ಜೀವನ ನಡೆಸಲು ಪ್ರಯತ್ನ ಪಟ್ಟರೆ ಒಳ್ಳೆಯದು. ದಿನಾಂಕ 14ರಲ್ಲಿ ಹುಟ್ಟಿರುವ 15 ಎಂದರೆ 1 ಎಂದರೆ ಸೂರ್ಯ, 5 ಎಂದರೆ ಬುಧ. ಹೌದು, ಈ ಎರಡು ಒಳ್ಳೆಯದೇ ಅಲ್ಲವೇ? ಸೂರ್ಯಗ್ರಹ ಮತ್ತು ಬುಧಗ್ರಹ ಎರಡು ಸೇರಿದರೆ 6 ಆಗುತ್ತೆ. 1 ಮತ್ತು 5 6, ಗುರುಗ್ರಹ. ಇನ್ನೇನು, ಎಲ್ಲ ಒಳ್ಳೆಯ ಗ್ರಹಗಳೇ ಜೊತೆ ಸೇರಿದ್ದಾರೆ. ಸೂರ್ಯಗ್ರಹ ಸೇರಿದೆ ಮತ್ತು ಬುಧಗ್ರಹ ಸೇರಿದೆ ಹಾಗೂ ಶುಕ್ರಗ್ರಹ, ಈ ಎಲ್ಲ ಸೇರಿದರೆ ಎಲ್ಲವೂ ಒಳ್ಳೆಯ ಗುಣಗಳೇ ಇರುತ್ತೆ. ಆದ್ದರಿಂದ ಒಳ್ಳೆಯ ಶ್ರೀಮಂತರು ಇರುತ್ತಾರೆ, ಒಳ್ಳೆಯ ಜೀವನವನ್ನು ಸಹ ನಡೆಸುತ್ತಾರೆ ದಿನಾಂಕ 15ರಂದು ಹುಟ್ಟಿರುವ ವ್ಯಕ್ತಿಗಳು. ಹಾಗೂ ಇವರ ಗುಣವಿಶೇಷ ಏನೆಂದು ತಿಳಿದುಕೊಳ್ಳೋಣ. ಇವರು ನೋಡಲು ತುಂಬ ಗಂಭೀರ ವ್ಯಕ್ತಿಯುಳ್ಳವರು. ನೀವು ಅತಿ ದೃಢವಾದ ನಂಬಿಕೆಗಳುಳ್ಳ ವ್ಯಕ್ತಿಗಳು. ಹಾಗೂ ತಾರೀಕಿನಲ್ಲಿ ಜನಿಸಿದ ಕೆಲವು ವ್ಯಕ್ತಿಗಳು ಹರ್ಷಚಿತ್ತರೆನಿಸಿಕೊಂಡು ವೈಯಾರ ಜೀವನ ಸೋಗಿನಲ್ಲಿದ್ದರೂ ಆಂತರಿಕ ಜೀವನದಲ್ಲಿ ದುಃಖ, ವ್ಯಥೆ, ನಿರಾಶೆ, ಆಶ್ಚರ್ಯದಾತರಾಗಿರಬಹುದು. ಅಂದರೆ ಇವರು ನೋಡಲು ತುಂಬ ಒಳ್ಳೆಯ ಜೀವನವನ್ನು ನಡೆಸುತ್ತಿದ್ದಾರೆ ಎಂದು ಬೇರೆಯವರು ತಿಳಿದುಕೊಂಡರೂ ಅಂತರ್ಮುಖಿಯಲ್ಲಿ ದುಃಖದಲ್ಲೇ ಸ್ವಲ್ಪ ಇರುತ್ತಾರೆ ಎಂದು ತಿಳಿಯುತ್ತೆ. ದುಃಖ, ವ್ಯಥೆ, ನಿರಾಶೆ ಇದೆಲ್ಲ ಇವರಲ್ಲಿ ಇರುತ್ತದೆ. ಹಾಗೂ ಇಷ್ಟಾದರೂ ಇವರು ತುಂಬ ದಯಪರರು, ವಿಶ್ವಾಸ, ಪ್ರೀತಿ, ಆದರವನಿಗೆ ಸ್ಥಾನ ಕೊಟ್ಟಿರೋರು ಮತ್ತು ಉದಾರಿಗಳು ಆಗಿರುತ್ತಾರೆ. ಇವರು ನಿಸ್ವಾರ್ಥ ವ್ಯಕ್ತಿತ್ವ ಎಷ್ಟಿದೆ ಅಂದರೆ ಆಶಾಗೋಪುರವನ್ನು ಕಟ್ಟದೆ ತೃಪ್ತಿ ಜೀವನವನ್ನು ನಡೆಸುತ್ತಾರೆ. ಅಂದರೆ ಸುಮ್ಮನೆ ಸುಮ್ಮನೆ ಇಲ್ಲದ ಆಸೆಗಳನ್ನು ಇವರು ಹೆಚ್ಚಾಗಿ ಕಟ್ಟಿಕೊಳ್ಳುವುದಿಲ್ಲ. ಏನಿದೆಯೋ ಅದರಲ್ಲಿಯೇ ಸಂತೋಷ ಪಡುತ್ತಾರೆ ದಿನಾಂಕ 15ರಲ್ಲಿ ಹುಟ್ಟಿರುವವರು. ಹಾಗೂ ಒಮ್ಮೆ ವೈಮನಸ್ಸೇನಾದರೂ ಇವರಿಗೆ ಆದರೆ, ಮನಸ್ಸು ಉಂಟಾದರೆ ಅವರ ಜೊತೆ ಅವರು ಅವರ ಸ್ನೇಹವನ್ನೇ ಬಿಟ್ಟು ಬಿಡುತ್ತಾರೆ ಹಾಗೂ ಇವರ ಸೌಹಾರ್ದ ಬೆಳೆಯಲಾರದು. ಅಷ್ಟೇ ಅಲ್ಲದೆ ದೀರ್ಘಾವಧಿಯ ಕೋದ್ರಕ್ಕೆ ಇವರಲ್ಲಿ ಮನೆ ಮಾಡಿಕೊಡುತ್ತೆ. ಅಂದರೆ ಒಮ್ಮೆ ಇವರಿಗೆ ಕೋಪ ಬಂದರೆ ಅವರ ಸ್ನೇಹವೂ ಬೇಡ, ಹಾಗೂ ಕೋಪ ಬಂದರೆ ಇವರಿಗೆ ತಡೆಯಲು ಸಾಧ್ಯವೂ ಇಲ್ಲ. ಕೋಪ ಬರುವುದಿಲ್ಲ, ಬಂದರೆ ತಡೆಯಲು ಸಾಧ್ಯವಿಲ್ಲ. ಹಾಗೂ ಇವರ ಒಳ್ಳೆಯ ಗುಣಗಳು ಯಾವುದೆಂದರೆ ಇವರು ನಿಸ್ವಾರ್ಥ ಪರೋಪಕಾರಿ ಜೀವನ. ಇದು ಇವರ ಜೀವನದ ನಿಯಮಾವಳಿ. ಸ್ವಾರ್ಥ ಉದ್ದೇಶ ಸಾಧನೆಗಳಿಗೆ ಅವಕಾಶ ಕಡಿಮೆ. ಅಂದರೆ ಇವರು ನಿಸ್ವಾರ್ಥಿಗಳು, ಯಾವುದೇ ಹೆಚ್ಚು ದುರಾಸೆಯನ್ನು ಪಡೆಯುವುದಿಲ್ಲ. ಎಷ್ಟು ಇದೆಯೋ ಅಷ್ಟರಲ್ಲೇ ಒಳ್ಳೆಯ ಜೀವನ ನಡೆಸುವ ಒಂದು ಒಳ್ಳೆಯ ಗುಣ ಈ ದಿನಾಂಕ 15ರಲ್ಲಿ ಹುಟ್ಟಿದವರಿಗೆ ಇರುತ್ತೆ. ಇವರು ಸ್ವಾರ್ಥ ಜೀವನ ಇರುವುದಿಲ್ಲ, ಎಷ್ಟು ಇದೆಯೋ ಅಷ್ಟರಲ್ಲೇ ಜೀವನ ನಡೆಸುವುದು ಒಳ್ಳೆಯದು ಎಂದು ಇವರ ಭಾವನೆ. ಹಾಗೂ ಇವರು ಯಾವಾಗಲೂ ಹರ್ಷಚಿತ್ತರಾಗೇ ಇರುತ್ತಾರೆ. ತಮ್ಮ ಜೀವನದಲ್ಲಿ ಅನೇಕ ತೊಂದರೆಗಳಿದ್ದರೂ ನೋಡುವ ಜನರಲ್ಲಿ ಇವರು ತುಂಬ ಒಳ್ಳೆಯವರಂತೆ, ದೃಢ ಮನಸ್ಕರಂತೆ ಇರುತ್ತಾರೆ. ಅಂತಹ ವ್ಯಕ್ತಿತ್ವವುಳ್ಳವರು ದಿನಾಂಕ 15ರಲ್ಲಿ. ನೋಡಿದ್ರಲ್ಲ ಸ್ನೇಹಿತರೆ, ದಿನಾಂಕ 11, 12, 13, 14, 15ರಂದು ಹುಟ್ಟಿದರ ಒಂದು ಗುಣ ವಿಶೇಷವನ್ನು ಅದೇ ರೀತಿ ನೋಡಿ. ಯಾವ ರೀತಿ ಒಂದು ಕೈಯಲ್ಲಿ ಬೆರಳುಗಳು ಹೆಚ್ಚು ಕಡಿಮೆ ಇರುತ್ತೋ ಅದೇ ರೀತಿ ಒಂದೇ ಒಂದೇ ಕುಟುಂಬದಲ್ಲಿ ಜನಿಸಿದ ಮಕ್ಕಳಿಗೆ ಬೇರೆ ಬೇರೆ ರೀತಿಯ ಗುಣಲಕ್ಷಣಗಳು ಇರುತ್ತವೆ. ಆದ್ದರಿಂದ ಕೆಲವರು ತುಂಬ ಸೌಮ್ಯ ಸ್ವಭಾವದವರು, ಕೆಲವರು ತುಂಬ ಕೋಪಿಷ್ಠರು, ಕೆಲವರು ಹೇಗಾದರೂ ಮಾಡಿ ಹಣ ಸಂಪಾದನೆ ಮಾಡಬೇಕು, ಮುಂದೆ ಅವರಿಗೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಅಂದರೆ ಗುಣವಿಶೇಷವನ್ನು ನಾವು ಬದಲಾಯಿಸಲು ಸಾಧ್ಯವಿಲ್ಲ. ಆದರೂ ನೋಡಿದ್ರಲ್ಲ ಸ್ನೇಹಿತರೆ, ದಿನಾಂಕ 11, 12, 13, 14, 15ರಂದು ಹುಟ್ಟಿದ ಜನರ ಒಂದು ಗುಣ ವಿಶೇಷವನ್ನು ಅದೇ ರೀತಿ ನೋಡಿ. ಯಾವ ರೀತಿ ಒಂದು ಕೈಯಲ್ಲಿ ಬೆರಳುಗಳು ಹೆಚ್ಚು ಕಡಿಮೆ ಇರುತ್ತೋ ಅದೇ ರೀತಿ ಒಂದೇ ಕುಟುಂಬದಲ್ಲಿ ಜನಿಸಿದ ಮಕ್ಕಳಿಗೆ ಬೇರೆ ಬೇರೆ ರೀತಿಯ ಗುಣಲಕ್ಷಣಗಳು ಇರುತ್ತವೆ. ಆದ್ದರಿಂದ ಕೆಲವರು ತುಂಬ ಸೌಮ್ಯ ಸ್ವಭಾವದವರು, ಕೆಲವರು ತುಂಬ ಕೋಪಿಷ್ಠರು, ಕೆಲವರು ಹೇಗಾದರೂ ಮಾಡಿ ಹಣ ಸಂಪಾದನೆ ಮಾಡಬೇಕು, ಮುಂದೆ ಅವರಿಗೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಅಂದರೆ ಗುಣವಿಶೇಷವನ್ನು ನಾವು ಬದಲಾಯಿಸಲು ಸಾಧ್ಯವಿಲ್ಲ. ಆದರೂ ನಾವು ಈ ಕುರಿತು ಸ್ವಲ್ಪ ತಿಳಿದುಕೊಂಡರೆ ಒಳ್ಳೆಯದಲ್ಲವೇ? ಅವರೊಂದಿಗೆ ನಾವು ಅದೇ ರೀತಿ ನಡೆದುಕೊಂಡರೆ ನಮ್ಮ ಜೀವನವು ಸುಖಮಯವಾಗಿ ಇರುತ್ತೆ. ಹಾಗೂ ನನ್ನ ಈ sathyapriya KGL621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ನೆಂಟರಿಗೂ ನಿಮ್ಮ ಸ್ನೇಹಿತರಿಗೂ ನನ್ನ ಒಂದು ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಹಾಗೂ ಈ ಕೆಳಗೆ ಕಾಣುವ ಬಟನ್ನನ್ನು ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳು ತಾವು ನೋಡಬಹುದು. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ.